ಮಂಗಳಾರತಿ ಬೆಳಗಿರೆ ಜಗ ಬೆಳಗುವ ಜಗದೀಶಗೆ, ಮಂಗಳಾರತಿ ಬೆಳಗಿರೆ ಜಗ ಬೆಳಗುವ ಜಗದೀಶಗೆ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ ಎನ್ನುವಂತಹ ಗುರುವಿನ ಶ್ಲೋಕವನ್ನ ಸ್ಮರಣೆ ಮಾಡ್ತಾ ಇಂದು ನಾವು ಬಳ್ಳಾರಿ ಜಿಲ್ಲೆಯ ಕೊಳಗಲ್ಲು ಗ್ರಾಮದಲ್ಲಿದ್ದೇವೆ. ಪರಮಪೂಜ್ಯ ಎರ್ರಿಬಸವ ತಾತನವರ ಜೀವನ ಚರಿತ್ರೆಯ ಅವಿಭಾಜ್ಯ ಅಂಶಗಳನ್ನ ನಮ್ಮೊಂದಿಗೆ ಇವತ್ತು ಹಂಚಿಕೊಳ್ಳಲಿದ್ದಾರೆ ಬಸವರಾಜ ಪರಮಪೂಜ್ಯರು. ಅವರನ್ನ ವೇದಿಕೆಗೆ ಬರ್ಮಾಡ್ಕೊಳ್ಳೋಣ. ಪೂಜ್ಯರಿಗೆ ಶರಣ ಶರಣಾರ್ಥಿ.
ಶರಣ ಶರಣಾರ್ಥಿಗಳು.
ಕೊಳಗಲ್ಲು ಗ್ರಾಮದ ಮಹಾದೈವ ಅಂತಂದ್ರೆ ಎರ್ರಿ ಬಸವ ತಾತನವರು. ಪರಮಪೂಜ್ಯ ಎರ್ರಿ ಬಸವ ತಾತನವರ ಬಗ್ಗೆ, ಅವರ ಜೀವನ ಚರಿತ್ರೆಯ ಹಲವಾರು ಮಜಲುಗಳ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ?
ಓಂ ಗುರವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ.
ಶ್ರೀ ದಕ್ಷಿಣಾಮೂರ್ತಿ.
ಸದ್ಗುರು ಕುಂಟೋಜಿ ಹುಚ್ಚಪ್ಪ ತಾತಾಯ ನಮಃ. ಸದ್ಗುರು ಎರಿಬಸವ ತಾತಾಯ ನಮಃ. ಸದ್ಗುರು ಜಡೆಪ್ಪ ತಾತಾಯ ನಮಃ. ಸದ್ಗುರು ಹಿರಿತಾತನವರ ಜೀವನ ಚರಿತ್ರೆ,
ಹ್ಮ್ ಹ್ಮ್
ಅವರು
ಹ್ಮ್
ಕೊಳಗಲ್ನಲ್ಲಿ ಜನನ ಆಗ್ಬೇಕಾಯ್ತಪ್ಪ ಅಂತಂದ್ರೆ
ಹ್ಮ್ ಹ್ಮ್ ಹ್ಮ್
ಸದ್ಗುರು ಕುಂಟೋಜಿ ಹುಚ್ಚಪ್ಪಾರಿ ಮಹಾಸ್ವಾಮಿಗಳ ಆಶೀರ್ವಾದದಿಂದ ಅವರು ಹುಟ್ಟಿದರು.
ಹ್ಮ್ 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 ಹುಚ್ಚಪ್ಪಾರೆ ಗುರುಗಳವರಿಂದ, ಹಾ, ಆಶೀರ್ವಾದದಿಂದ.
ಹುಚ್ಚಪ್ಪಾರಿ ಗುರುಗಳ ಆಶೀರ್ವಾದದಿಂದ ಅವರಿಗೆ ಆ ಎರಿತಾತನವರ ಎರಿಬಸವ ತಾತನವರ ಆ ತಂದೆ ತಾಯಿ ಆಗಿರ್ತಕ್ಕಂಥ ಆ ಹಾಲುಮತದ ಸಣ್ಣಮ್ಮ ಮತ್ತು ಸಕ್ರಪ್ಪ ಇಬ್ಬರು ಕೊಳಗಲ್ಲಲ್ಲಿ ಅವರು ಜೀವನ ನಡೆಸ್ತಾ ಇದ್ರು.
ಹಾ ಹ್ಮ್ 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 ಹ್ಮ್
ಅವರಿಗೆ ಎಲ್ಲ ಸಂಪತ್ತಿದ್ರು ಸಹ ಮಕ್ಕಳಾಗಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದಕ್ಕೋಸ್ಕರವಾಗಿ ಅವರು ಬಹಳ ಚಿಂತೆ ಮಾಡ್ತಿದ್ರು, ಮಕ್ಕಳಾಗಿಲ್ಲ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಅವರು ಸಕ್ರಪ್ಪ ತಾತನವ್ರು ಹೇಳ್ತಿದ್ರಂತೆ, ಈ ದನ ಕರ ನಮ್ಮಲ್ಲಿ ಊರಲ್ಲಿರ್ತಕ್ಕಂಥ ಸಣ್ಣ ಮಕ್ಕಳು, ಕುರಿಮರಿಗಳು, ಆಕಳದ ಆಕಳ ಕರುಗಳು ಇವೆಲ್ಲ ನಮ್ಮ ಮಕ್ಕಳಲ್ಲೇನು ದಡ್ಡಿ ಅಂತ ಬೈದಿರಂತೆ
ಹ್ಮ್ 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 ಹೌದು ಹೌದು. ಅಂದ್ರೆ ವಿಶಾಲ ಹೃದಯ ಅವ್ರ ಹತ್ರ ಇತ್ತು ಅನ್ನೋ ಭಾವ ಸಕ್ರಪ್ ತಾತ ಅವ್ರಿಗೆ.
ಸಕ್ರಪ್ಪ ತಾತನವ್ರು.
ಹಾ ಹಾ
ಹಂಗಾಗಿ ಅವರು ನೀ ಹೇಳ್ತೀಯಪ್ಪ ಸ ಕರೆಕ್ಟ್, ಜನಗಳ ಬಾಯಿ ಯಾರು ಮುಚ್ತಾರ ಅಂತ ಸಣ್ಣಮ್ಮನವರು ಅವರು ಮತ್ತೆ ಅದೇ ಪಟ್ಟು ಹಿಡ್ಕೊಂಡು ವಾದ ಮಾಡ್ತಾರೆ, ಅದೇ ಚಿಂತೆ ಮಾಡ್ತಾರೆ.
ಹ್ಮ್ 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 ಅದೇ ಚಿಂತೆ.
ಹಾ.
ಅವಾಗ ಅಲ್ಲಿ ಪಕ್ಕದ ಮನೆಯವರು ಅವರಿಗೆ ಪರಿಚಯ ಇತ್ತಂತ, ಅಲ್ಲಿ ಕುಂಟೋಜಿ ಗ್ರಾಮ ಅಂತಕ್ಕಂತ ಹುಚ್ಚಪ್ಪ ತಾತನವ್ರು ಪರಿಚಯ ಇದ್ರಂತ ಅವ್ರಿಗೆ.
ಹ್ಮ್ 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 ಹುಚ್ಚಪ್ಪ ತಾತ ಅವರು. ಹಾ.
ಇಲ್ಲ ನೀವು ದುಃಖ ಮಾಡಬೇಡ್ರಿ, ಅಲ್ಲಿ ಕುಂಟೋಜಿ ಹುಚ್ಚಪ್ಪಾರಿ ತಾತನವ್ರು ತಗೋರಿ, ಅವ್ರು ಬಹಳ ತಪಸ್ವಿಗಳು, ವಾಕ್ಸಿದ್ಧಿ ವಾಕ್ ಪುರುಷರು ಅದರ ಅವರು, ಆ ಅಲ್ಲಿ ಹೋದ್ರೆ ನಿಮ್ಗೆ ಸಂತಾನ ಲಭಿಸುತ್ತೆ ಅಂತೇಳಿ ನನಗೆ ಬಹಳ ನಂಬಿಕೆ ಇದೆ, ಅಲ್ಲಿ ಹೋಗ್ರ ಅಂತ ಹೇಳಿದ್ರಂತ.
ಹ್ಮ್ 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 ಹ್ಮ್
ಆಯ್ತಮ್ಮ ನಿನ್ ಮಾತು ಯಾಕೆ ಮೀರ್ಬೇಕು ಅಂತ ಹೇಳಿ ಅವಾಗ ಸಣ್ಣಮ್ಮ ತಾಯಿ ಬಹಳ ಹಠ ಮಾಡಿದಂತೆ, ಇಲ್ಲ ಹೋಗಂಬರ್ರಿ ಹೋಗನ್ ಬರ್ರಿ ಅಂತ ಹೇಳಿ.
ಹ್ಮ್ ತಾತ ಅವ್ರ ಹತ್ರಕ್ಕೆ ಹೋಗ್ಲೇ ಬೇಕು.
ಹಾ ಹೋಗ್ಲೇಬೇಕಂತ ಹಠ ಮಾಡಿದಂತೆ.
ಹಾ ಹಾ
ಅವಾಗ ಅವರು ಒಂದಿಷ್ಟು ಫಲ ಹಣ್ಣು ಕಾಯಿ ತಗೊಂಡು ಸ್ನಾನ ಸಂಧೆ ಮಾಡಲ ಮುಗಿಸ್ಕೊಂಡು ಹೋದ್ರಂತೆ ಅಲ್ಲಿ ಕುಂಟೋಜಿ ಗ್ರಾಮಕ್ಕೆ.
ಹಾ ಹಾ. ಕುಂಟೋಜಿ ಎಲ್ಲಿದೆ ಇವತ್ತಿಗೆ?
ಆ ಗಂಗಾವತಿ ತಾಲೂಕು, ರಾಯಚೂರು ಜಿಲ್ಲೆ ಪಕ್ಕದ, ಇಲ್ಲಿಂದ ಒಂದು ಅರವತ್ತು ಕಿಲೋಮೀಟರ್ ಆಗುತ್ತೆ ನದಿ ದಂಡಿಗೆ.
ಹಾ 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 ಅಂದ್ರೆ ಇನ್ನೇನ್ ಪಕ್ಕದ ಜಿಲ್ಲೆ. ಹಾ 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 ಹ್ಮ್ ತುಂಗಭದ್ರಾ ನದಿ.
ಗಂಗಾ ಇದು ತುಂಗಭದ್ರಾ ತುಂಗಭದ್ರಾ ನದಿ ದಂಡಿಗೆ ಕುಂಟೋಜಿ ಹುಚ್ಚಪ್ಪಾರಿ ತಾತನವರು ಗದಿಗೆ ಇರೋದು, ಇವತ್ತಿಗೆ ಅಲ್ಲಿಗೆ ಇರೋದು ಗದಿಗೆ.
ಹಾ ಹ್ಮ್ ಹ್ಮ್ ಹ್ಮ್
ಅಲ್ಲಿಗೆ ಹೋಗಿ ಅವ್ರು ದರ್ಶನ ಮಾಡ್ತಾರೆ. ದರ್ಶನ ಮಾಡಿದಾಗ ಅವರು ಇವರು ಇಬ್ಬರ ಒಂದು
ಬಲವಾದ ಆಸೆ,
ಬಲವಾದ ಒಂದು ಅವರ ಅಲ್ಲಿ ಭಾಷೆ ಮತ್ತೆ ಭಕ್ತಿಯನ್ನು ನೋಡಿ, ಆ ಒಂದು ಮುಗ್ಧತೆಯನ್ನು ನೋಡಿ ಆ ಅವರು ಆಗಿಂದಾಗಲೇ ಅವರು ಆಶೀರ್ವಾದ ಮಾಡ್ತಾರೆ.
ಹಾ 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 ಹ್ಮ್ ಹ್ಮ್ ಹ್ಮ್
ಆ ಫಲಗಳನ್ನ ಇಸ್ಕೊಂಡು ನಾಲ್ಕು ಹಣ್ಣುಗಳನ್ನು ಕೊಡ್ತಾರೆ ಅವರಿಗೆ.
ಹ್ಮ್ ಸಂಪೂರ್ಣ ಫಲ.
ಸಂಪೂರ್ಣ ನಾಲ್ಕು ಹಣ್ಣುಗಳು ಕೊಟ್ಟು ನಾಲ್ಕು ಜನ ನಿಮಗೆ ಮಕ್ಕಳಾಗ್ತಾರೆ, ಚಿಂತೆ ಮಾಡ್ಬೇಡ್ರಿ, ಯಾಕೆ ಚಿಂತೆ ಮಾಡ್ತಾರೆ ನಿಮಗೆ ಅಂತೇಳಿ ಹೇಳಿ ಅದರಲ್ಲಿ ನಿಮಗೆ ಎರಡು ಖಾಲಿ ಆಗ್ತಾವ ಜೀವ ಮುಂದೆ ಕಾಲಾಂತರದಲ್ಲಿ, ಇಬ್ಬರು ಮಾತ್ರ ನಿಮ್ಮ ಉಳಿತಾರ.
ಹಾ ಹ್ಮ್ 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 ಹ್ಮ್
ಅದರಲ್ಲಿ ಒಂದು ಒಬ್ಬತ ಮನಿ ಆಗ್ತಾನ, ಒಬ್ಬತ ಲೋಕಕ್ಕೆ ಆಗ್ತಾನ, ಒಂದು ನಮಗೆ ಒಂದು ನಿಮಗೆ ಅಂತೇಳಿ ಅಲ್ಲಿಂದ ಅವ್ರು ನಿನ್ನೆ ಆಗಲೇ ನಿರ್ಧಾರ ನಿರ್ಧಾರ ಹೇಳ್ಬಿಡ್ತಾರೆ ಅವರು.
ಹ್ಮ್ ಹ್ಮ್ ಹಾ ಹಾ ಅಲ್ಲೇನೆ. ಹಾ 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 ಹಾ
ಆಗಪ್ಪ ನೀವು ಹೆಂಗಂದ್ರ ಹಂಗೆ ಅಂತೇಳಿ ಅವರು ಆಶೀರ್ವಾದ ಮಾಡಿದ್ಮೇಲೆ ಬಂದು ಅವರು ಅಣ್ಣ ಸೇವೆಯನ್ನು ಮಾಡಿ ಸ್ವಲ್ಪ ದಿವ್ಸಕ್ಕೆ ಗರ್ಭವತಿ ಆಗ್ತಾಳೆ ಸಣ್ಣಮ್ಮವ್ವ.
ಹ್ಮ್ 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 ಹ್ಮ್
ಆ ಫಸ್ಟ್ ಲಿಂಗಣ್ಣ ಹುಡ್ತಾನ, ಲಿಂಗಣ್ಣ ತಾತವ್ರು ಅಂತೇಳಿ ತಾತನವ್ರು ಅಣ್ಣವರು.
ಹ್ಮ್ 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 ಹ್ಮ್
ಆಮೇಲೆ ಒಂದ್ ವರ್ಷಕ್ಕೆ ಮತ್ತೆ ಎರಿ ತಾತನವ್ರು, ಎರಿಬಸವ ತಾತನವರು ಎರಡನೇವರು ತಾತನವರು ಜನ್ಮ ಆಗ್ತತೆ.
ಹ್ಮ್ ಇವ್ರು ಎರಡನೇವರು ತಾತ ಅವರು. ಹಾ. ಹ್ಮ್
ಬಹಳ ಸಂಭ್ರಮದಿಂದ ಎಲ್ಲ ತೊಟ್ಲ ಕಾರ್ಯಕ್ರಮ ಎಲ್ಲ ಮಾಡಿ ಆ ಬಹಳ ಸ ಪ್ರೀತಿಯಿಂದ ಎಲ್ಲಾರನ್ನ ಭಕ್ತರೆಲ್ಲರನ್ನ ಕಾರ್ಯಕ್ರಮ ಎಲ್ಲ ಮಾಡಿ ಹೆಸರು ನಾಮಕರಣ ಮಾಡಿ ಎರಿಬಸವ ಎರಿಬಸವ ತಾತ ಅಂತೇಳಿ ನಾಮಕರಣ ಮಾಡ್ತಾರೆ.
ಹ್ಮ್ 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 ಹ್ಮ್
ನಾಮಕರಣ ಮಾಡಿದ್ಮೇಲೆ ಅಲ್ಲಿಂದ ಅವರು ಬಾಲಲೀಲೆಗಳು ಸ್ಟಾರ್ಟ್ ಆಗ್ತಾವ.
ಹ್ಮ್ ಪ್ರಾರಂಭ.
ಅಲ್ಲಿಂದ ಬಾಲಪ್ಪ
ಅಂದ್ರೆ ಪುಟ್ಟ ಮಗು ಇದ್ದಾಗಿಂದನೇ ಪ್ರಾರಂಭ.
ಮಗುವಿದ್ದಾಗ ಪ್ರಾರಂಭ.